ರೆಡ್ ಅರ್ಥ ಇಲ್ಲ ರೆಡ್ ಸಿಗ್ನಲ್ ಅರ್ಥ ಏನು ಇಲ್ಲು ಅಲ್ವಾ ಹಾಗೆ ಎಲ್ಲಾದ್ರೆ ತಯಾರಾಗು ರೆಡಿ ಆಗು ಹಾಗೆ ಗ್ರೀನ್ ಆದ್ರೆ ನೀನ್ ತಿಳ್ಕೊಂಡ್ಬಿಡ ಓದ್ತಾ ಬಂದ ನೀನ್ ತಿಳ್ಕೊಂಡಂಗೆ ಓದ್ತಾ ಹೌದಾ ಈಗ ಸರಿ ಹಾಗಾದ್ರೆ ಈ ಡಬ್ಬಿನ ಖಾಲಿ ಮಾಡ್ತೇನೆ ಹೌದಾ ನೋಡಿ ಅಂತೆ ಖಾಲಿ ಮಾಡ್ತಾ ಇದ್ದೇನೆ ಈಗ ಖಾಲಿ ಉಂಟು ಈಗ ಈ ಸಿಗ್ನಲ್ ಅಲ್ಲಿ ಒಮ್ಮೆ ಈ ಖಾಲಿ ಡಬ್ಬಿನ ಹಾಕ್ತಾ ಇದೀನಿ ಹಾಕಿ ಹಾಕಿದೀನಿ ಅದಾದ್ಮೇಲೆ ಮೊದಲು ಯಾವ ಬಣ್ಣ ಇದೆ ಗ್ರೀನು ಕಣಪಮ್ಮ ನನ್ನ ಕೈ ಗ್ರೀನ್ ತಾನೆ ಹಸಿವು ಹಾಕ್ವಾ ವಿದ್ಯಾರ್ಥಿ ಲಕ್ಷೆ ಎಲ್ಲೋ ಕಣಪಮ್ಮ ಎಲ್ಲೋ ಹಳದಿ Eh, pemahal ಯಾವ್ದಾಗಿ ಬಸ್ಸು ಸುಳ್ಳಿರಲಮ್ಮ ರೆಂಟ್ ಅಲ್ವಾ ಯೋ ರೀತಿ ಯಾವ್ದಲ್ಲಿ ರೆಂಟ್ ಬಸ್ ಹಾಕಿದ್ದ ರೆಂಟ್ ಆದಿನ ಬಸ್ ಹಾ ಇದರ ರಹಸ್ಯ ಏನು ಮನೆಗೆ ತೋರಿಸ್ತೇನೆ ಬಾಸ್ತಿಗೆ ತೋರಿಸ್ತೀನಿ ಇದರ ರಹಸ್ಯ ಏನಿತ್ತು ಅಂತ ಈಗ ಹೊಸಬಾಡ್ ಹೊಸ let me get a I love you ಕಾರ್ಯಕ್ರಮ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ವೈಜ್ಞಾನಿಕ ಆಲೋಚನೆಯನ್ನು ಮೂಡಿಸ್ಬೇಕು ನಿಮ್ಮಲ್ಲಿ ಈಗ ಮ್ಯಾಜಿಕ್ ಮಾಡಿದ್ದೇನೆ ಮ್ಯಾಜಿಕ್ ಮಾಡೋದ್ರಿಂದ ಮ್ಯಾಜಿಕ್ ನೋಡಿದ್ರೆ ಕಲಿಸಿದ್ದೇನು ನಾನು ರಿಯಲ್ ಆಗಿ ಮ್ಯಾಜಿಕ್ ಅನ್ನ ಅಂತ ಅಲ್ವಾ ಅಂತ ರಿಯಲ್ ಆಗಿ ಮ್ಯಾಜಿಕ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದೆ ಈಗ ವೈಜ್ಞಾನಿಕ ಆಲೋಚನೆಯನ್ನ ಬಳಸಬೇಕಾದ್ರೆ ನಾನು ಮ್ಯಾಜಿಕ್ ಹೇಗೆ ಮಾಡಿದೆ ಅಂತ ನಿಮ್ಗೆ ಗೊತ್ತಾಗಬೇಕು ಅಲ್ವಾ ಗೊತ್ತಾಗುತ್ತಾನೆ ಹಾಗಾಗಿ ಮೊದಲಾಗಿ ಕತ್ತಿಯನ್ನು ನೋಡಿ ಮುಂದೆ ಎಂತ ಮಾಡಿದೆ ಕತ್ತಿಯನ್ನ ನೋಂದೆ ಕತ್ತಿಯನ್ನ ನೋಡೋಕ್ಕಿಂತ ಮೊದಲು ನಾನು ಒಂದು ಸ್ವಾಗತ ಗಿಡ ನೀವು ಸ್ಟೂಡೆಂಟ ಅಲ್ವಾ ಸೊ ಇಲ್ಲಿ ನಾನ್ ಟೀಚರ ನೀವು ಸ್ಟೂಡೆಂಟಾ ಅಂತ ಪ್ರಶ್ನೆ ಕೇಳುವಾಗ ಸ್ವಾಗತವನ್ನ ಬಯಸಿದೆ ಸ್ವಾಗತ ನಿಮಗೆ ಅಂತ ಹೇಳ್ಕೊಂಡೆ ಒಂದು ರೋಸ್ ಬಂದ್ರು ಅಲ್ವಾ ನೀವೇನ್ ಕಡಿ ಮಾಡಿದರೆ ಮಾಡಿದಾರೆ ಮಾಡಿದಾರೆ ಅಂತ ಹೋಗ್ತಾನೆ ಈಗ ಅದರ ರಹಸ್ಯ ನಿಮಗೆ ತಿಳಿಸ್ತೀನಿ ಇಲ್ಲಿ ಒಂದು ಬಟನ್ ಇತ್ತು ಇಲ್ಲಿ ಒಂದು ಬಟನ್ ಇದೆ ನಾನು ಹೀಗೆ ನಿಮಗೆ ಕಾಣಬಾರ್ದು ಅಂತ ಹೀಗೆ ಇಲ್ಲಿ ಬಟನ್ ಅನ್ನ ಹೀಗೆ ತಿಳಿಸೋದೊಂದಿಗೆ ಕೈಯನ್ನು ಮೇಲೆ ಕೇಳ್ತೀನಿ ಇಟ್ಸ ಮಾಡಿ ಈಗ ನನಗೆ ಗೊತ್ತಾಯ್ತು ಬಟನ್ ಕೂ ಆ ರೋ ಕೈಯಲ್ಲಿ ಬಂದಿದೆ ಅಂತ ಸ್ವಾಗತ ನಿಮಗೆ ಕೈಯಲ್ಲಿ ರೋಸ್ ಬಂತು ಅಂತ ಎಂತ ಅನಿಸ್ತು ರೋಸ್ ಬಂದಿದೆ ಅಂತ ಅನಿಸ್ತು ಸಂತ್ರ ವೈಜ್ಞಾನಿಕ ಆಲೋಚನೆ ಅನ್ನು ವಿವರಿಸಬೇಕಾದರೆ ನಾವು जादू ಅಥವಾ ಮ್ಯಾಜಿಕ್ ಅನ್ನು ಹಿಂದಿನe ವಾಕ್ಯವಂತೆ ಹೇಳಬೇಕು जादू ಅಥವಾ ಮ್ಯಾಜಿಕ್ ಅನ್ನು ಹಿಂದಿನ ವಾಕ್ಯವನ ತಿರಿಯಬೇಕು ಗೊತ್ತಾಯ್ತಾ ಹೇಗಾಯಿತು ಸರಿ ಈಗ ನೆಕ್ಸ್ಟ್ ಕೋಲು ಅಂತ ಕೋロナ ಬರುತ್ತೆ ಯೂಸಿ ನೇ ದುನಿಯಾ ಮೇ ಆಗ ರೋ ರೋ ಕರಸನಾ ಸಿಖಾ いい子だけど、戻れると、このガウカテーブルはぐっちゃいと。ガウカテーブルはぐっちゃいと。あなた、ぐっちゃいと、ぐちゃいと。 इलाके

ಹೋಗು ಸಿಕ್ಕ ಅಂತ ಅಂತೇಳಿ ಹಾಗೆ ಯಾವ ನೋಡಿ ಇಲ್ಲಿ ಹೀಗಿತ್ತು ಫಸ್ಟ್ ಹೇಗಿತ್ತು ಅಂದ್ರೆ ಗ್ರೀನು ಎಲ್ಲೋ ಹಳದ್ ಬಂದಿತ್ತು ಹೀಗಿತ್ತು ಇಲ್ಲಿ ಯಥಾಪ್ರಕಾರ ಮತ್ತೆ ತೋರಿಸತೇನೆ ನೋಡಿ ಈಗ ಕಾಣುತ್ತಾ ಇದೆಯೇ ಈ ಆಗ್ಬೇಕು ಗ್ರೀನ್ ಆಗಿದೆ ಯಾಕಂತು ರೆಡ್ ಬದ್ದು ಈಗ ಆಗ್ತಿನಿ ಯಾಕಂತು ಗ್ರೀನ್ ಬದ್ದು ಈಗ ಯಾಕಂತು Yellow ಬದ್ದು ರೆಡ್ ಇದರಲ್ಲಿ ಒಂದಿದೆ ಇದೊಂದರಿಂದ ಅಡ್ವಾನ್ಸ್ ಆಗಿರತ್ತೆ ಯಾಕಂತ ಗೊತ್ತಾಗಲ್ಲ ಹೇಳೋದಿಲ್ಲ ಹೇಳ್ತಾ ಮತ್ತೆ ನಾವು ಹೀಗೆ ಎರಡು ಮ್ಯಾಚ್ ಆಗಿದೆ ಎರಡು ಕೂಡ ಮ್ಯಾಚ್ ಆಗಿದೆ ಹೌದಾ ಹೋಗುವ ಗ್ರೀನು ಗ್ರೀನು ಎಲ್ಲೋ ಎಲ್ಲೋ ರೆಡ್ ರೆಡ್ ಹೌದಲ್ಲ ಸೊ ಹೀಗೆ ತಂತ್ರವಿಲ್ಲ ಮಂತ್ರವಿಲ್ಲ ಕುತಂತ್ರದಿಂದ ಮ್ಯಾಜಿಕ್ ಆಗ್ತದೆ ಆಯ್ತಲ್ಲ ಹಾಗಾಗಿ ನಾವು ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು ಮತ್ತೊಂದ್ಮೇಲೆ ಚೆಂಡು ಮನೆ ನಾನು ಚೆಂಡು

ಕುತಂ ಈಗಲಿ ಯಾವುದೇ ಅಥವಾ ಮ್ಯಾಜಿಕ್ ನೋಡಿ ಮೋಸ ಹೋಗ್ಬೇಕಾ ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕ ಏನ್ ಮಾಡಬೇಕು ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು ಈಗ ಸೊ ನಾವು ಮ್ಯಾಜಿಕ್ ಏನು ಏನ್ ಅಂದ್ರೆ ವೈಜ್ಞಾನಿಕ ಆಲೋಚನೆಯನ್ನ ಬೆಳೆಸ್ಕೋಬೇಕು ಏನೇ ಜಾದು ತಂತ್ರ ಮಂತ್ರ ಅಂತ ಮಾಡ್ತಾರೆ ಅನ್ನೋ ಅದರಲ್ಲಿ ಕುತಂತ್ರ ಇರುತ್ತೆ ವಿನಃ ನಿಜವಾದ ಮ್ಯಾಜಿಕ್ ಆಗೋದಿಲ್ಲ ಆಗತ್ತ ಆಗತ್ತಾ ಇಲ್ಲ ಹಾಗಾಗಿ ಯಾರು ಕೂಡ ನಾವು ಮೋಸ ಹೋಗ್ಬಾರ್ದು ಹಾಗೆ ಹಗ್ಗ ಇದು ಹಗ್ಗ ನಿಲ್ಲು ರಾಜ ನಿಲ್ಲಲ್ಲ ನಿಲ್ಲು ಕಂಡ ನಿಲ್ಲಲ್ಲ ಒಳ್ಳೆ ಒಂದು ಗ್ಲಾಸ್ ನೀ ಜ್ಯೂಸ್ ಕೊಡ್ತೀನಿ ನಿಲ್ಲಪ್ಪ ಅದಕ್ಕೆ ಜ್ಯೂಸ್ ಕೊಡ್ತೀನಿ ಈಗ ಬಟ್ಟೆ ಮೇಲೆ ಎಣ್ಣೆ ಉಂಟಾ ಇಲ್ಲಿ ಕಂಡ್ರೆ ಇಲ್ಲಿ ಕಂಡ್ರೆ ಎಂತ ಬಟಿಲ್ಲ ಸ್ಪ್ರಿಂಗ್ ಇದೆ ಅರ್ಧ ಕಟ್ಟಾಗಿರ್ತಕ್ಕಂಥ ಸ್ಪ್ರಿಂಗ್ ಉಂಟು ಸ್ಪ್ರಿಂಗಿನ ಮೇಲ್ಭಾಗದಲ್ಲಿ ದಾರವನ್ನ ಸುತ್ತಿದ್ದೀವಿ ಆ ಕಟ್ಟಾಗಿರ್ತಕ್ಕಂಥ ಭಾಗ ಮೇಲ್ಮಗಿರೋ ಹಗ್ಗ ನಿಲ್ಲುತ್ತೆ ಕೆಲ ಮಕ್ಕಳ ಹಗ್ಗ ಬೇಳ್ತದೆ ಮಾಡಿ ತಂತ್ರ ಇಲ್ಲ ಮಂತ್ರ ಇಲ್ಲ ಬರೀ ಬರೀ ಎಸ್ ಹಾಗೆ ನಾನು ಒಂದು ದತ್ತಿನ ಮುಂದೆ ಈಗ ಬಾಯ್ ಹೇಗೆ ಬಾಯ್ ಮಾಡ್ತೀರ ನನಗೆ ಬಾಯ್ ಮಾಡಲ್ವಾ ಬಾಯ್ ಮಾಡಿದ್ದೀರಾ ಹಾ ಹೇಗೆ ಬಾಯ್ ಮಾಡ್ತೀರಾ ಸುಮ ಏ ಇಲ್ಲೇ ಇಲ್ಲ ಮಗ ಬಾಯ್ ಮಾಡ್ತೀರಾ ಹೋಗಿಲ್ಲ ಮನ ನಾನು ಬನ್ನಿ ಬಾಯ್ ಮಾಡಿರ ಬಾಯ್ ಅಲ್ಲ ಇಲ್ಲಿ ಬಾಯಾದರೆ ಮಕ್ಕಳು ಕೈ ತೋರಿಸಿ ಬಾಯಿ ಅಂತ ಹೇಳ್ತಾರೆ ನನಗೆ ಕ್ಲಿಯರ್ ಆಗಬೇಕು ಇದು ಕೈಯ ಬಾಯ ನೋಡಿದ್ರೆ ನೀವು ಬಾಯಿ ಅಂತ ಕೈ ತೋರಿಸಿ ಹೇಳಿದ್ರೆ ಕೈ ಒಪ್ಪಲ್ಲ ಅಲ್ಲ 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 ಅಂತ ನೋಡಿದ್ದೆ ಒಮ್ಮೆ ನಾನು ಕೈ ಪೋಸ್ ಬಾಯಿದ್ರೆ ಕೈ ಒಪ್ಪಲ್ಲ ಒಪ್ಪುತ್ತಾ ಒಪ್ಪಂತ ಕೈ ಒಪ್ಪಲ್ಲ ಹಾಗಾಗಿ ಇದು ಬಾಯಲ್ಲ ಕೈ ಎಂತ ಬಂದ್ರೆ ಹೋಗ್ಬೇಕೆ ಬಾಯ್ ಅಂತ ಹೇಳ್ದಾ ಹಾಗೆ ಆಯ್ತಾ ಈಗ ಈ ಕತ್ತಿ ಮತ್ತೆ ಬಾಯಲ್ಲಿ ನುಗ್ಲ ಕೈಯಲ್ಲಿ ನುಗ್ಲ ಬಾಯಲ್ಲಿ ನುಗ್ಗಿದ್ರೆ ಮಾಡಿ ಆಗತ್ತೆ ಕೈಯಲ್ಲಿ ನುಗ್ರೆ ನಾವೇ ಆಗತ್ತೆ ಟ್ರಿಕ್ ಹೇಗೆ ಅಂತ ಗೊತ್ತಾಗತ್ತೆ ಆಯ್ತಾ ಹಾಗಾದ್ರೆ ಇದು ನನ್ನ ಬಾಯಿ ಇದೆಂತ ಇದು ಹಲ್ಲು ಹೆಬ್ಬೆಗಳಿಗೆಲ್ಲ ಅದು ಹಲ್ಲು ಇದು ಬಾಯಿ ಈಗ ಕತ್ತಿನ ನಾನು ಬಾಯಲ್ಲಿ ಇಟ್ಟಿದ್ದೀನಿ ನೋಡಿ ಇದ್ದೆ ಕತ್ತಿನ ಬಾಯಲ್ಲಿ ಇಟ್ಟೆ ಹಲ್ಲು ಉಂಟಿದ್ವಿ ಮೇಲೆ ಮೆಲ್ಲಿಕ್ಕೆ ಕತ್ತಿ ಮೇಲ್ ಬಂತು ಅಲ್ಲಲ್ಲಿ ಕತ್ತಿ ಕತ್ತಿನ ತಪ್ಪ ಕತ್ತಿ ಬಾಯಿ ಒಳಗೆ ಹೋಯ್ತು ತಂತ್ರ ಇಲ್ಲ ಮಂತ್ರ ಇಲ್ಲ ಬರೀ ಹಾ ಮತ್ತೆ ಮನೇಲಿ ಯಾರು ಪ್ರೇಮಣಿ ಮತ್ತೆ ಕೊಡ್ಲಿ ಹಾರಿ ಕತ್ತೆ ಕುಂಡಿ ತಗೊಂಡ್ಲಿ ಮಳೆ ಮಾಡಿ ಆಯ್ತಾ ಯಾರು ಮಾಡಲ್ಲ ಅಷ್ಟು ಮಾತಲ್ವಾ ಎಲ್ ಈ ಜಿ ಮಕ್ಕಳಿಂದ ಮಾತಾಡಲ್ಲ ಎಲ್ಲ ಬೇಕಾಗುತ್ತೆ ಅಷ್ಟು ಮಂದು ಗೊತ್ತಾಗುತ್ತೆ ನಿಮಗೆ ಯಾರು ಕೂಡ ಈ ತರ ಮ್ಯಾಜಿಕ್ ಮಾಡಲ್ಲ ತಂದ್ಕೊಳ್ತೀನಿ ಮಾಡಲ್ಲ ಅಲ್ವಾ ಯಾಕಂದ್ರೆ ನನ್ನ ಹತ್ರ ಇರೋದು ಕಟ್ಟಿ ಕಟ್ಟಿ ಅಲ್ಲ ತೆಂಡು ಒಳ್ಳಿನ ತೆಂಡು